S Parva big breaking news ಒಂದು ಬರ್ತಾ ಇದೆ. ಟ್ರ್ಯಾಕ್ಟರ್ ಪಲ್ಟಿಯಾಗಿ ಎರಡು ವರ್ಷದ ಮಗು ಸೇರಿ ಮೂರು ಜನರ ದಾರುಣ ಸಾವು ಎನ್ನುವ ಸುದ್ದಿಯೊಂದು ಪರ್ವ ವಾಹಿನಿಗೆ ಸಿಗ್ತಾ ಇದೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಮುಧೋಳ ರಸ್ತೆಯಲ್ಲಿ ನಡೆದ ಭೀಕರ ರಸ್ತೆ ಅಪಘಾತ ಎಂದು ಹೇಳಲಾಗ್ತಿದೆ. ಮೃತರು ಮಹಾರಾಷ್ಟ್ರ ಮೂಲದವರು ಅಂತ ಈಗಾಗಲೇ ಗುರುತಿಸಲಾಗಿದೆ. ಕಬ್ಬು ಕಟಾವು ಮುಗಿಸಿಕೊಂಡು ತಮ್ಮ ಊರಿಗೆ ಹೋಗುತ್ತಿರುವಾಗ ಈ ಘಟನೆ ನಡೆದಿದೆ ಎಂದು ಹೇಳಲಾಗ್ತಿದೆ. ಇನ್ನು ಇಪ್ಪತ್ತೈದು ಜನರಿಗೆ ಗಂಭೀರ ಗಾಯವಾಗಿದೆ. ಸ್ಥಳಕ್ಕೆ ಜಮಖಂಡಿ ಶಹರ ಪೊಲೀಸ್ ಭೇಟಿ ನೀಡಿ ತನಿಖೆ ಮುಂದುವರಿಸಿದ್ದಾರೆ. ಜಮಖಂಡಿಯ ಮುಧೋಳ ರಸ್ತೆಯಲ್ಲಿ ನಡೆದಿದೆ ಎಂದು ಹೇಳಲಾಗ್ತಾ ಇದೆ. ಇನ್ನು ಗಾಯಾಳುಗಳನ್ನು ಜಮಖಂಡಿಯ ತಾಲೂಕಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಕೆಲಸ ಮುಗಿಸಿಕೊಂಡು ಮನೆಗೆ ಸೇರಬೇಕಾದ ಮೂರು ಜನ ಸದ್ಯಕ್ಕೆ ಮಸಣ ಸೇರಿದ್ದಾರೆ. ಉಳಿದ ಜನರನ್ನ ಗಂಭೀರವಾಗಿ ಗಾಯಗೊಂಡಿರುವುದಕ್ಕಾಗಿ ಜಮಖಂಡಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಎಸ್, ನೀವೇನು ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಿ, ಕಳೆದ ರಾತ್ರಿ ಸುಮಾರು ಎರಡು ಗಂಟೆ ಸುಮಾರಿಗೆ ನಡೆದಂತಹ ಒಂದು ರಸ್ತೆ ಅಪಘಾತ ಇದು. ಬಾಗಲಕೋಟೆ ಜಿಲ್ಲೆ ಜಮಖಂಡಿಯಿಂದ ಮುಧೋಳಕ್ಕೆ ಹೋಗುವಂತಹ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ. ಏನೋ ಒಂದು ಕಬ್ಬಿನ ಸೀಸನ್ ಇದೆ ಇದು. ಕಬ್ಬು ಕಟಾವು ಮಾಡೋದಕ್ಕೆ ಅಂತ ಮಹಾರಾಷ್ಟ್ರದಿಂದ ಗುಳೆ ಬಂದಿರುವಂತಹ ಬಹಳಷ್ಟು ಜನರನ್ನ ನಾವು ನೋಡ್ತೀವಿ. ಸೊ ಅದೇ ಒಂದು ಲಿಸ್ಟಲ್ಲಿರುವಂತಹ ಇವರು ಕೂಡ ಒಂದು ಟ್ರ್ಯಾಕ್ಟರ್ನ ತಗೊಂಡು ತಮ್ಮ ಕೆಲಸವನ್ನು ಮುಗಿಸ್ಕೊಂಡು ಮತ್ತೆ ತಮ್ಮ ಊರಿಗೆ ತೆರಳಬೇಕು ಅಂತ ಹೊರಡಬೇಕಾದ್ರೆ ಈ ಒಂದು ಘಟನೆ ಸಂಭವಿಸ ಸಂಭವಿಸಿರುವಂಥದ್ದು. ಏನು ಟ್ರ್ಯಾಕ್ಟರ್ ನೋಡ್ತಿದ್ದೀರಿ, ಛಿದ್ರ ಛಿದ್ರವಾಗಿ ಬಿದ್ದಿರುವಂಥದ್ದು. ಆ್ಯಂಡ್ ಆ ಟ್ರ್ಯಾಕ್ಟರ್ ಟ್ರೇಲರಲ್ಲಿ ಕೂತ್ಕೊಂಡಿರುವಂತಹ ಬಹಳಷ್ಟು ಜನರಲ್ಲಿ ಮೂರು ಜನ, ಅಂದರೆ ಎರಡು ವರ್ಷದ ಮಗು ಸೇರಿ ಮೂರು ಜನ ಸ್ಥಳದಲ್ಲೇ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಇನ್ನು ಉಳಿದಂತಹ ಇಪ್ಪತ್ತೈದು ಜನರನ್ನ ಜಮಖಂಡಿ ತಾಲೂಕಾ ಸರ್ಕಾರಿ ಆಸ್ಪತ್ರೆಗೆ ಈಗಾಗಲೇ ಸೇರಿಸಲಾಗಿದೆ. ಅವರಿಗೂ ಕೂಡ ಗಂಭೀರ ಗಾಯಗಳಾಗಿವೆ ಅನ್ನುವಂತಹ ಮಾಹಿತಿ ನಮಗೆ ತಿಳಿದು ಬರ್ತಾ ಇದೆ. ಒಟ್ಟಿನಲ್ಲಿ ಒಂದು ಕೆಲಸ ಮುಗಿಸ್ಕೊಂಡು ಇನ್ನು ಹ್ಯಾಪಿಯಾಗಿ ತಮ್ಮ ಮನೆಗೆ ಸೇರಬೇಕು ಅನ್ನುವಂತಹ ಒಂದು ಸಂದರ್ಭದಲ್ಲಿ ನಡೆದಿರುವಂತಹ ಒಂದು ಕೆಟ್ಟ ಘಟನೆ ಅಂತಲೇ ಹೇಳಬಹುದು. ವರದಿ ಪ್ರದೀಪ್ ಶೇಗುನ್ಸಿ, ಪರ್ವಾ ನ್ಯೂಸ್, ಜಮಖಂಡಿ.